Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಮತ್ತೆ Mysoretrip ಇತ್ತು, ಮತ್ತೆ ಮೈಸೂರಿಗೆ ಹೋಗ್ತಾ ಇದ್ದೆ. ಮೈಸೂರಲ್ಲಿ ಏನೆಲ್ಲ ನೋಡಿದ್ವಿ, ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಾವು ನನ್ನ ಫ್ರೆಂಡ್ ಕೂಡ, ನಾನು ನನ್ನ ಫ್ರೆಂಡ್ ಇಬ್ಬರೇ ಹೋಗ್ತಾ ಇದ್ವಿ. ನನ್ನ ಫ್ರೆಂಡ್ ಬಂದು ನಮ್ಮೂರಿಂದ ಮೈಸೂರಿಗೆ ಕರ್ಕೊಂಡು ಹೋದರು.
ರಶ್ ರಶ್ Chamundibetta.
ಚಾಮುಂಡಿ ಬೆಟ್ಟಕ್ಕೆ ಅಂತೇಳಿ ಹೋಗ್ತಾ ಇದ್ವಿ. ಫಸ್ಟ್ ಹೊರಟಿದ್ದು ನಾವು ಚಾಮುಂಡಿ ಬೆಟ್ಟಕ್ಕೆ.
ಓಕೆ,
ವೆಹಿಕಲ್ ಪಾರ್ಕಿಂಗ್ ಮಾಡೋಕ್ಕೂ ಜಾಗ ಇಲ್ಲದೆ ಇರುವಷ್ಟು ತುಂಬ ಅಂದರೆ ತುಂಬ ರಶ್ ಇತ್ತು. ನಾವು ಸ್ಪೆಷಲ್ ಎಂಟ್ರೆನ್ಸ್ಗೆ ಅಂತೇಳಿ ಹೋದ್ವಿ. ಸ್ಪೆಷಲ್ ಎಂಟ್ರೆನ್ಸಲ್ಲಿ ಹೋದರೂ ಕೂಡ ಅಷ್ಟು ರಶ್ ಇತ್ತು. ನಾವು 9 ಗಂಟೆಗೆಲ್ಲ ಮೈಸೂರಿಗೆ ರೀಚ್ ಆಗಿದ್ವಿ. ಆದರೂ ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು. ಒಳಗಡೆ ಇನ್ನೂ ತುಂಬ ಜನನೇ ಇದ್ದರು. ನಾವಿನ್ನೂ ಎಂಟ್ರೆನ್ಸಲ್ಲೇ ಇದ್ವಿ ನೋಡಿ, ನೋಡ್ತಾ ಇದ್ದೀರಾ. ಇದು ಇನ್ನೂ ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ವಿಡಿಯೋ ಮಾಡಿದೆ. ಆ ಪ್ಯಾಸೇಜ್ ಏನಿತ್ತು ಅದು ಕೂಡ ತುಂಬೋಗಿತ್ತು. ನಾವು ಜಸ್ಟ್ ಅಷ್ಟೇ ಮುಂದೆ ಬಂದಿದ್ದು. ಮುಂದೆನೂ ನೋಡ್ತಾ ಇದ್ದೀರಲ್ಲ, ಅಷ್ಟು ಫುಲ್ಲು ರಶ್ ಅಂದರೆ ರಶ್ ಇತ್ತು. ಇದು ಎಂಟ್ರೆನ್ಸ್ ಅಂದರೆ ಬಾಗಿಲ ಹತ್ರಕ್ಕೆ ಎಂಟ್ರೆನ್ಸಿಗೆ ಅಲ್ಲಿ ಒಳಗಡೆ ಎಲ್ಲ ಸುತ್ತ ಹಾಕೊಂಡು ಇಲ್ಲಿ ಎಂಟ್ರೆನ್ಸಿಗೆ ಬಂದ್ವಿ. ಇಲ್ಲಿ ನಾವು ಸ್ಪೆಷಲ್ ಎಂಟ್ರೆನ್ಸಲ್ಲಿ ಹೋಗ್ತಾ ಇರೋರು ನಾವು ಈ ಕಡೆ ಇದ್ವಿ. ಆಚೆ ಕೂಡ ಅಷ್ಟು ಸೈಡಿಂದ ನಾರ್ಮಲ್ ದರ್ಶನಕ್ಕೆ ಬರ್ತಾ ಇರೋದು ಕೂಡ ಅಷ್ಟು ರಶ್ ಇತ್ತು. ದರ್ಶನ ಎಲ್ಲ ಮುಗಿಸಿ ಆಚೆ ಬಂದ್ವಿ. ಆಚೆ ಬಂದು ಇವಾಗ ಫೋಟೋ ಕ್ಲಿಪ್ಪಿಂಗು ಅಲ್ಲೊಂದು ಇಲ್ಲೊಂದು ವಿಡಿಯೋ ಮಾಡ್ಕೊತಾ ಇದ್ದೆ. ಹೊರಗಡೆನೂ ಕೂಡ ತುಂಬ ಅಂದರೆ ತುಂಬ ಜನ ಇದ್ದರು.
ರಶ್ ಇದೆ, ಎಲ್ಲಿ ನೋಡಿದ್ರು ಜನನೋ ಜನ.
కింద చూడండి.
ಎಲ್ಲಿ ನೋಡಿದ್ರು car car car.
Special ಇದ್ರಲ್ಲೇನೆ rush.
Special entrance ಅಲ್ಲಿ ಹೋಗಿ ಬಂದಿರೋದು ನಾವು.
ಮಾಮೂಲಿ ಇದ್ರಲ್ಲಿ ಎಷ್ಟಿರ್ಬೋದು.
ನೋಡ್ರಪ್ಪ ನೋಡಿ, ಅಲ್ಲಿ ನೋಡಿದ್ರು ಕಾರೋ ಕಾರು.
ಪಾರ್ಕಿಂಗ್ ಎರಡು ಕಡೆನೂ ಮಾಡ್ಬಿಟ್ಟಿರೋದು.
ರೋಡಿನ ತುಂಬ ಬರೀ ಕಾರ್ಗಳು.
ನಾನು ಇಲ್ಲಿ ನಿಲ್ಸಿದ್ದೆ.
ಮೈಸೂರಿಗೆ ಗುರುವಾರ ಹೋಗಿದ್ರಿಂದ ರಾಯರ ದರ್ಶನ ಅಂತೂ ಮಾಡದೇ ಇರಲ್ಲ. ನಾನು ಯಾವಾಗಲೇ ಹೋದರೂ ಮೈಸೂರಿಗೆ ಹೋದಾಗ ರಾಯರ ದರ್ಶನ ಮಾಡ್ತೀನಿ. ರಾಯರ ದರ್ಶನ ಮಾಡಿ ಈಚೆ ಬಂದಮೇಲೆ ಹೊರಗಡೆ ಜೋಗ್ತಿ ಅವ್ವ ಇದ್ದರು. ಜೋಗ್ತಿ ಅವನ್ನ ಅಲ್ಲಿ ದರ್ಶನ ಮಾಡಿ ಅವರು ಆಶೀರ್ವಾದ ಮಾಡಿದರು. ಅಲ್ಲಿಂದ ನಾವು ಮತ್ತೆ ಹೊರಟಿದ್ದು ಅರಮನೆಗೆ ಹೊರಟ್ವಿ.
ಫ್ಲವರ್ ಶೋಗೆ ಅಂತೇಳಿ ಬಂದಿದ್ದೀವಿ. ಅರಮನೆಯಲ್ಲಿ ಫ್ಲವರ್ ಶೋ ನಡೀತಾ ಇದೆ, ಅಲ್ಲಿಗೆ ಅಂತೇಳಿ ನಾನು ನನ್ನ ಫ್ರೆಂಡು ಇಬ್ಬರು ಬಂದಿದ್ದೀವಿ. ನೋಡೋಣ.
ಪ್ರತಿಯೊಂದು ಹೂವಿನಿಂದನೂ ಅಲಂಕಾರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೇವಂತಿ ಹೂವಿರ್ಬೋದು, ಗುಲಾಬಿ ಇರ್ಬೋದು, ಹೇಳೋದಕ್ಕಾಗಲ್ಲ ಅಷ್ಟು ಕಲರ್ ಕಲರ್ ಯಾವ್ಯಾವ ಹೂವಿನ ಕಲರ್ಗಳಿದೆ ಆ ಕಲರಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ನ ಮಾಡಿದರು. ನೀವು ಇವಾಗ ಇದನ್ನೇನು ನೋಡ್ತಾ ಇದ್ದೀರಾ, ಇದು ಆಲ್ರೆಡಿ ಡೆಕೋರೇಷನ್ ಮಾಡಿದರು. ಫ್ಲವರ್ ಎಲ್ಲ ಒಣಗಿತ್ತು ಅಂತೇಳಿ ಮತ್ತೆ ಎಲ್ಲ ತೆಗೆದು ಹೊಸದಾಗಿ ಮತ್ತೆ ಈ ಅರಮನೆ ಥರ ಏನಿತ್ತು ಇದಕ್ಕೆ ಮತ್ತೆ ಡೆಕೋರೇಷನ್ನ ಮಾಡ್ತಾಯಿದ್ರು. ನೋಡಿ, ತುಂಬ ಜನ ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಅದು ಕೂಡ ತುಂಬ ಚೆನ್ನಾಗಿತ್ತು. ಅಷ್ಟು ಬಿಸಿಲಿತ್ತು, ಆದ್ರೂ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಆನೆ ಇತ್ತು, ನೋಡಿ ಎಲ್ಲ ಥರ ಜಿಂಕೆಗಳಿರ್ಬೋದು, ಪ್ರತಿಯೊಂದೂ ಫ್ಲವರಿಂದನೇ ಡೆಕೋರೇಷನ್ ಮಾಡಿದರು. ನಮಗಂತೂ ಭಾಳ ಖುಷಿ ಆಯಿತು. ನಿಮಗೆಲ್ಲಾದ್ರೂ ಈ ಫ್ಲವರ್ಸ್ದು ಶೋ ಖುಷಿಯಾಗಿತ್ತು ಅಂತ ಅಂದರೆ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿದರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಬಾತುಕೋಳಿ ಇರ್ಬೋದು, ಪ್ರತಿಯೊಂದೂ ಫ್ಲವರ್ಗಳಿಂದ ಡೆಕೋರೇಷನ್ನ ಮಾಡಿದರು. ಆಮೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಫ್ಲವರ್ ಶೋ ನೋಡಿಕೊಂಡು ಹಾಗೆ ಊಟ ಮುಗಿಸ್ಕೊಂಡು ನಾನು ಸ್ವಲ್ಪ ಡಾಕ್ಟರ್ ಶಾಪ್ಗೆ ಹೋಗಬೇಕಿತ್ತು. ಹಾಗೆ ಡಾಕ್ಟರ್ ಶಾಪ್ಗೆ ಹೋಗಿ ನಾನು ತೋರಿಸ್ಕೊಂಡು ಬರೋ ಅಷ್ಟರೊಳಗಡೆ ಸಂಜೆ ಆಯಿತು. ಸಂಜೆ ಹೇಗಿದ್ರು ಎಕ್ಸಿಬಿಷನ್ಗೆ ಹೋಗೋಣ ಅಂತೇಳಿ ಎಕ್ಸಿಬಿಷನ್ಗೆ ಬಂದ್ವಿ. ನೈಟು ನೋಡಿ ಈ ರೀತಿಯಾಗಿ ತುಂಬಾ ಲೈಟ್ಗಳಿಂದ ಚೆನ್ನಾಗಿತ್ತು. ಅಂದರೆ ನಾವು ಹೋಗೋ ಅಷ್ಟರೊಳಗಡೆ ಅಂದರೆ ಆಲ್ರೆಡಿ ತುಂಬ ದಿನಗಳಿಂದನೂ ಎಕ್ಸಿಬಿಷನು ಇದೆ. ಅಷ್ಟೊಂದು ಏನು ಜನ ಇರಲಿಲ್ಲ, ಅಷ್ಟೇನು ರಶ್ ಅನ್ನಿಸ್ತಿರ್ಲಿಲ್ಲ. ನಾವು ರಾತ್ರಿ ಹೋಗಿದ್ರಿಂದ ಲೈಟ್ ಅರೇಂಜ್ಮೆಂಟ್ಸಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾವುದೇ ಥರದ್ದು ಗೇಮ್ ಆಗಲಿ ಇನ್ನೊಂದಾಗಲಿ ನಾನು ನನ್ನ ಫ್ರೆಂಡ್ಸ್ ಆಡೋದಕ್ಕೆ ಹೋಗಲಿಲ್ಲ, ಆಲ್ರೆಡಿ ಟೈಮ್ ಆಗಿತ್ತು. ಮತ್ತು ಏನು ಬೇಕೋ ಅದನ್ನು ಶಾಪಿಂಗ್ ಮಾಡ್ಕೊಂಡ್ವಿ. ನನ್ನ ಫ್ರೆಂಡ್ ಕೂಡ ಸ್ವಲ್ಪ ಶಾಪಿಂಗ್ ಮಾಡಿದ್ರು, ನಾನು ಕೂಡ ಶಾಪಿಂಗ್ ಮಾಡಿಕೊಂಡು ನೈಟು ಅಲ್ಲೇ ಊಟ ಮುಗಿಸ್ಕೊಂಡು ಮನೆಗೆ ಬಂದು ತಲುಪಿದ್ವಿ. ಅದನ್ನು ನಾನು ಏನೇನು ತೊಗೊಂಡು ಬಂದೆ ಅಂತ ಈಗ ವಿಡಿಯೋದಲ್ಲಿ ತೋರಿಸ್ತೀನಿ.
ಇದೆಲ್ಲ Mysore ಎಕ್ಸಿಬಿಷನಲ್ಲಿ ತೊಗೊಂಡು ಬಂದಿರೋದು ನೋಡಿ. ಇದು 20 ರುಪೀಸ್ ಇದೆ, ಇದು 20 ರುಪೀಸು. ಇವಾಗ ಅನ್ನಿಸ್ತಾ ಇದೆ ನಾನು ಇನ್ನೊಂದು ಸ್ವಲ್ಪ ತೊಗೊಂಡು ಬರಬೇಕಿತ್ತು ಅಂತೇಳಿ. ಮತ್ತು ಇದು ಸೆರಾಮಿಕ್ ಬೌಲ್, ಇದು 100 ರುಪೀಸ್ ಕೊಟ್ಟೆ. ಕುಕಿಂಗ್ ವೀಡಿಯೋಕ್ಕೆಲ್ಲ ಇಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ, ಸರ್ವಿಂಗ್ ಬೌಲ್ಗೆ ಅಂತೇಳಿ. ಮತ್ತು ಇದೆಲ್ಲ 50 ರುಪೀಸು ಓಲೆಗಳು, ಇದು ಅಷ್ಟೇ 50. ಮತ್ತು ಸಾರಿ, ಇದು 50 ರುಪೀಸು, ಇದು ಕೂಡ 50 ರುಪೀಸ್ ಕೊಟ್ಟಿದ್ದೀನಿ. ಮತ್ತು ಇದೊಂದು ಪಿಂಗಾಣಿದು ಜಾರ್ ತೊಗೊಂಡೆ, ಇದು 200 ರುಪೀಸ್ ಕೊಟ್ಟಿದ್ದೀನಿ, ಇದಕ್ಕೆ 200 ರುಪೀಸು. ಮತ್ತು ಎರಡು ಸಿಮ್ಮಿಗಳನ್ನ ತೊಗೊಂಡೆ. ಸಿಮ್ಮಿಗಳು ಹೆಣ್ಮಕ್ಳಿಗೆ ಬೇಕು, ಎಷ್ಟಿದ್ರೂ ಸಾಕಾಗಲ್ಲ, ಬಟ್ಟೆ ಅಂದ್ರೇ ಎಷ್ಟಿದ್ರೂ ಸಾಕಾಗಲ್ಲ. ಹಾಗೆ ಇದೊಂದು ಬ್ಯಾಗ್ ತೊಗೊಂಡೆ. ಎಷ್ಟು ವ್ಯಾನಿಟಿ ಬ್ಯಾಗ್ ತೊಗೊಂಡ್ರು ಇಂಥ ಹತ್ರ ಹ್ಯಾಂಡ್ ಹತ್ರ ಬೇಗ ಕಿತ್ತೋಗ್ತಾನೆ ಇರುತ್ತೆ. ಯಾಕಂದರೆ ಮೊಬೈಲು, ಟ್ರೈಪಾಡು ಮತ್ತು ಪವರ್ ಬ್ಯಾಂಕು ಎಲ್ಲ ಇಟ್ಕೊಳ್ಳೋದ್ರಿಂದ ಬೇಗ ಎಲ್ಲ ಕಿತ್ತೋಗ್ತಾನೆ ಇರುತ್ತೆ. ಹಾಗಾಗಿ ಇದೊಂದು ತೊಗೊಂಡೆ, ಇದು 100 ರುಪೀಸ್ ಕೊಟ್ಟಿದ್ದೀನಿ ಅಷ್ಟೇ. Mysore ಶಾಪಿಂಗ್ ಇಷ್ಟೇ. ಹೇಗಿದೆ Mysore ಶಾಪಿಂಗು? ಚೆನ್ನಾಗಿದೆಯಾ? ಇಷ್ಟೇ Mysore ನಲ್ಲಿ ಶಾಪಿಂಗ್ ಮಾಡಿದ್ದು. ಇದಿಷ್ಟಕ್ಕೆ 840 ರುಪೀಸ್ ಆಯಿತು.
ಫ್ಲವರ್ ಶೋದು ಇನ್ನೂ ಒಂದು ಸ್ವಲ್ಪ ವೀಡಿಯೋಸ್ಗಳಿದೆ, ಅದನ್ನೆಲ್ಲ ನಾನು ಶಾರ್ಟ್ಸ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಅಲ್ಲಿ ವಿಡಿಯೋನ ನೋಡಿ ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹೇಗಿತ್ತು ಈ ವಿಡಿಯೋನ ನೋಡಿದ್ದಾದಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ಬರ್ತೀನಿ ಅಂತ ಕೇಳ್ತಾ ಬಾಯ್ ಬಾಯ್.